ವಾವ್ ವಾವ್, ಅದ್ಭುತ, ಸೂಪರ್ ಸೂಪರ್ ವ್ಯೂಸ್ ತೋರಿಸ್ತೀನಿ ನೋಡಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಎಡಕಲ್ಲು ಕೇವು, ಎಡಕಲ್ಲು ಗುಡ್ಡದ ಹತ್ರ ಹೋಗಿದ್ದು, ಆದರೆ ಅಲ್ಲಿ ಮೇಲ್ಗಡೆ ಬೆಟ್ಟಕ್ಕೆ ಹತ್ತಕ್ಕೆ ಬಿಡಲಿಲ್ಲ. ಕಾರಣ ಏನಂದರೆ ಮಳೆ ಜಾಸ್ತಿ. ನೋಡಿ, ನೀವೇ ನೋಡ್ತಾ ಇದ್ದೀರಾ, ಮಳೆ ಜಾಸ್ತಿ ಬರ್ತಾಯಿದೆ. ಅದಕ್ಕೆ ನಾವು ಎಡಕಲ್ಲು ಬೆಟ್ಟದಿಂದ ಈಗ ಸೀದಾ ನಾವು ಕೊಟ್ಟಿಯೂರಿಗೆ ಹೊರಟ್ಬಿಡೋಣ ಅಂದ್ಬಿಟ್ಟು ಹೊರಟಿದ್ದೀವಿ. ನೋಡಿ, ಮಳೆ ತುಂಬ ಬರ್ತಾಯಿದೆ. ಆ ಮಳೆಯಲ್ಲಿ ಆ Kerala ಹಚ್ಚ ಹಸಿರು ನೋಡಿ, ಆ ಕಡೆ ಈ ಕಡೆ ಗಿಡ ಮರ ಬೆಟ್ಟಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ, ಮೋಡ ಎಲ್ಲ ಕಂಪ್ಲೀಟ್ ಮುಚ್ಕೊಂಡಿದೆ, ಮಳೆ ಬರ್ತಾ ಇದೆ. ಈ ಕಾರಲ್ಲಿ ಹೋಗ್ತಾ ಇದ್ರೆ ಏನೋ ಒಂಥರ ಖುಷಿ, ಆನಂದ. ತುಂಬ ತುಂಬ ಸುಂದರವಾದ ಜಾಗ Kerala, ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಅದು ಈ ಮಳೆ ಸಂದರ್ಭದಲ್ಲಂತೂ ಇನ್ನೂ ಅದ್ಭುತವಾಗಿ ಸೌಂದರ್ಯನ ಹೆಚ್ಚಿಸ್ಕೊಬಿಟ್ಟಿದೆ. Kottiyoor ಹೋಗೋ ತನಕನೂ ತುಂಬ ಚೆನ್ನಾಗಿದೆ ರೋಡ್ ಟ್ರಿಪ್ಪು. ಬನ್ನಿ, ಕಂಪ್ಲೀಟ್ ಎಲ್ಲ ರೋಡ್ ಟ್ರಿಪ್ ಹೇಗಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಕಿಲೋಮೀಟ್ರು ಈಗ ಇನ್ನೇನು Kottiyoor ಹತ್ರ ಬಂದ್ಬಿಟ್ಟಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ವಾತಾವರಣ.
ಮಂಜು.
ನೋಡಿ, ಫುಲ್ಲು ಮಂಜು ಮುಚ್ಕೊಬಿಟ್ಟೈತೆ. ಮಳೆ ಬರ್ತಾಯಿತ್ತು ಜೋರಾಗಿ, ಈಗ ಸ್ವಲ್ಪ ಸಣ್ಣನಿ ಮಂಜು ಮುಚ್ಕೊಂಡಿದೆ, ಸಖತ್ತಾಗಿ ಕಾಣಿಸ್ತೈತೆ.
ಸಮಯ ಎಷ್ಟೀಗ ಸಮಯ?
ಆಯಿತಾ, ಈಗ ಟೈಮು ಮೂರು ಐವತ್ತು ನಾಲ್ಕು ಗಂಟೆ ಹತ್ತತ್ರ. ನೋಡಿ, ಐತೆ ಪ್ಲೇಸ್ ಮಾತ್ರ ಸೂಪರ್ ಪ್ಲೇಸು. ನೋಡಿ, ಏನೂ ಕಾಣ್ತಿಲ್ಲ ಫುಲ್ಲು.
ನೋಡೋಕ್ಕೆ ಖುಷಿ ಆಯ್ತೈತೆ, ಅಷ್ಟು ಚೆನ್ನಾಗಿದೆ ಜಾಗ.
ಪರಮಾದ್ಭುತ.
ಫುಲ್ಲು ಕಂಪ್ಲೀಟ್ ಮಂಜು ಕವರ್ ಆಗ್ಬಿಟ್ಟೈತೆ. ಈಗ ನೋಡಿದ್ರೆ ಈ ಬೆಳಗಿನ ಜಾವ ಆರು ಗಂಟೆ ಏಳು ಗಂಟೆ ಸಮಯ ಇರುತ್ತಲ್ಲ, ಆ ಥರ ಕಾಣಿಸ್ತೈತೆ. ಸಖತ್ತಾಗೈತೆ ಮಾತ್ರ.
ಸ್ಥಳೀಯರ
ಅಬ್ಬಾ,
ಅಜ್ಜಿ ಇನ್ನೂ ಒಂಬತ್ತು ಕಿಲೋಮೀಟರ್ ಇದೆ ಗುರು.
ಮತ್ತೆ ಏನು ಗೊತ್ತಿಲ್ಲ. ಇನ್ನೂ ಒಂಬತ್ತು ಕಿಲೋಮೀಟ್ರ್ ಇದೆ. ಒಂಬತ್ತು ಕಿಲೋಮೀಟ್ರ್ ಮುಂಚೆನೇ ರೋಡು ಬ್ಲಾಕ್ ಆಗಿಬಿಟ್ಟಿದೆ. ಇನ್ನೂ ಒಂಬತ್ತು ಕಿಲೋಮೀಟ್ರ್ ಹೋಗ್ಬೇಕು ನಾವು. ಕಾರ್ಗಳೆಲ್ಲ ಇಲ್ಲೇ ನಿಂತ್ಬಿಟ್ಟೈತೆ.
ಬಸ್ ಕಾಣೋ ಬಸ್
ಮುಂದಕ್ಕೆ ಏನು ಫುಲ್ಲು ಜಾಮ್ ಆಗೈತೆ ಅನ್ಸುತ್ತೆ.
ಬಸ್ಗಳೆಲ್ಲ ಇದೆ.
ಆ ಕಡೆಯಿಂದ ವೆಹಿಕಲ್ಗಳು ಯಾವುದೂ ಬತ್ತಿಲ್ಲ. ಇನ್ನು ನಾವು ಎಷ್ಟೊತ್ತಾಗತ್ತೆ ತಲುಪೋದು ಏನು ಎತ್ತ ಗೊತ್ತಿಲ್ಲ, ನೋಡೋಣ ಇರಲಿ. ಇದೊಂಥರ ಚೆನ್ನಾಗೈತೆ, ಆದರೆ ಈ ಹೊರಗಡೆ ಕ್ಲೈಮೇಟ್ ಮಾತ್ರ ಅದ್ಭುತವಾಗಿದೆ. ಇರಿ ಒಂದು ನಿಮಿಷ ಕೆಳಗಡೆ ಇಳಿದ್ಬಿಟ್ಟೆ ತೋರಿಸ್ಬಿಡ್ತೀನಿ ಹೇಗಿದೆ ಅಂತ. ಬಸ್ ಬರ್ತಾ ಇದೆ, ಮೂವ್ ಆಗಲಿ. ತುಂಬ ಚಿಕ್ಕ ರೋಡು, ಇಲ್ಲಿಂದ ಇನ್ನೂ ಎಂಟು ಕಿಲೋಮೀಟ್ರ್ ಇದೆ. ರೋಡ್ ಮಾತ್ರ ಚಿಕ್ಕದು, ವೆಹಿಕಲ್ಗಳು ತುಂಬ ಜಾಸ್ತಿ ಇದೆ, ಕಾರ್ಗಳು. ನಾವು ನೋಡ್ದಂಗೆ ಕರ್ನಾಟಕ ವೆಹಿಕಲ್ಗಳೇ ಜಾಸ್ತಿ.
ಕರ್ನಾಟಕದ ಗಾಡಿಗಳೇ ಜಾಸ್ತಿ.
ಎಲ್ಲ ಕಾರ್ಗಳೆಲ್ಲ ಆಲ್ಮೋಸ್ಟ್ ಬರೀ ಕರ್ನಾಟಕ ಗಾಡಿಗಳೇ,
ಏ ಇಲ್ಲ ಗುರು, ಹಾಂ
ನಡಿ ನಡಿ. ಹಾಂ,
ಕರ್ನಾಟಕ ಗಾಡಿಗಳೇ ಜಾಸ್ತಿ ನೋಡಿ. ನೋಡಿ ಇವೆಲ್ಲ ಕರ್ನಾಟಕ ಗಾಡಿಗಳೇ, ಎಲ್ಲ ಕೆ ನೋಡಿ. ಮಧ್ಯದಲ್ಲಿ ಒಂದೇ ಒಂದು Kerala ಗಾಡಿ ಸಿಕ್ತು ಅಷ್ಟೇ. ನೋಡಿ ಇವೆಲ್ಲ ಕರ್ನಾಟಕ ಗಾಡಿಗಳೇ.
ಮೊನ್ನೆ Kerala ಫೆಸ್ಟಿವಲ್ ಇತ್ತಂತೆ, ಅದು ಮುಗ್ದೋಗೈತೆ ಈಗ.
ಹಾಂ
Kerala ದಿಂದ ಸ್ವಲ್ಪ ಕಡಿಮೆ ಬರೋ.
ನೋಡಿ ತುಂಬ ಜನ ಕರ್ನಾಟಕದವರು ಬಂದಿದ್ದಾರೆ ಇಲ್ಲಿ. ನೋಡಿ ಇಲ್ಲಿ, ಅಯ್ಯೋ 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 ಅಯ್ಯೋ, ನಾವು Kerala ದಲ್ಲಿದ್ದೀವ ಕರ್ನಾಟಕದಲ್ಲಿದ್ದೀವ ಅನ್ನೋ ನಮಗೆ ಕನ್ಫ್ಯೂಸ್ ಆಗ್ತೈತೆ ಈ ವೆಹಿಕಲ್ಗಳು ನೋಡ್ತಿದ್ರೆ ಅಲ್ವಾ ಮಜಾ.
ಅದೇ ನಿಜ.
ಆ ಜಾಮ್ ಜಾಮ್
ಒಟ್ಟಲ್ಲಿ ರೋಡು ಚಿಕ್ಕದಾಗಿರೋದ್ರಿಂದ ಬರೋಕ್ಕೆ ಹೋಗೋಕ್ಕೆ ಇಲ್ಲಿ ಸ್ವಲ್ಪ ತೊಂದರೆ ಇದೆ, ಟ್ರಾಫಿಕ್ ಜಾಮ್ ಐತೆ.
ಹ್ಮ್, ಈಗಿಲ್ಲ.
ನಾವು ಅಲ್ಲಿ ಸ್ಪಾಟಿಗೆ ತಲುಪೋ ತನಕ ಎಷ್ಟೊತ್ತಾಯ್ತೆ ಗೊತ್ತಿಲ್ಲ, ನೋಡೋಣ.
ವಾವ್ ವಾವ್, ಅದ್ಭುತ, ಸೂಪರ್ ಸೂಪರ್ ವ್ಯೂಸ್ ತೋರಿಸ್ತೀನಿ ನೋಡಿ. ವಾವ್, ಎಲ್ಲ ಖುಷಿಯಾಗಿ ಮೋಡ ಎಲ್ಲ ಕೆಳಗಡೆ ಬಂದ್ಬಿಟ್ಟೈತೆ. ಅಪ್ಪ ಅದ್ಭುತ.
ಇಲ್ಲೇನಿಲ್ಲ ಬಿಡು, ಅವ್ರು ಬಂದ ಕರ್ನಾಟಕ.
ಈ Kerala ದ ಪ್ರಕೃತಿಯ ಸೌಂದರ್ಯದ ಮಡಿಲಿನಲ್ಲಿ ರಸ್ತೆಯಲ್ಲಿ ಹೋಗ್ತಾ ಇದ್ರೆ ಆನಂದವೋ ಆನಂದ. ಎಷ್ಟು ಅದ್ಭುತವಾಗಿದೆ, ಎಷ್ಟು ಚೆನ್ನಾಗಿದೆ ಅಂದರೆ ನಾವು ಬೆಟ್ಟವನ್ನು ಇಳಿಸ್ಕೊಂಡು ಹೋಗ್ತಾ ಇರೋದು ನೋಡಿ. ಆ ಕಡೆ ಈ ಕಡೆ ಸುತ್ತ ಎಲ್ಲ ಬೆಟ್ಟ ನೋಡಿ, ಈ ಕಡೆ ಹಳ್ಳ ಇದೆ, ಅಲ್ಲಿ ಮೋಡ ಕೆಳಗಡೆನೆ ಮೋಡ ಎಲ್ಲ ಬಂದು ಆ ತೇಲ್ತಾ ಇರೋದು ನೋಡ್ತಾ ಇದ್ರೆ ನಾವು ಆಕಾಶದಲ್ಲೇ ತೇಲಾಡ್ತಿದ್ದೀವೇನೋ ಅನ್ನೋಷ್ಟು ಖುಷಿ ಆಗ್ತಾ ಇದೆ ಸ್ನೇಹಿತರೆ. ಅಷ್ಟು ಅದ್ಭುತವಾದ ದೃಶ್ಯ. ನಿಜವಾಗ್ಲೂ ಇದನ್ನು ಎದುರುಗಡೆ ನೇರವಾಗಿ ನೋಡೋದಕ್ಕೆ ತುಂಬ ಸೌಂದರ್ಯವಾಗಿರುವಂತಹ ಜಾಗ. ನಮಗಂತೂ ತುಂಬ ಖುಷಿ ಆಯಿತು. ನೋಡಿ, ನದಿ ಸೇತುವೆ ಚಿಕ್ಕದಾಗಿದೆ, ಸೇತುವೆ ಮೇಲೆ ಹೋಗ್ತಾ ಇದೀವಿ. ಆ ಸೂಪರ್.
ಸ್ನೇಹಿತರೆ, ಅಂತೂ ಇಂತೂ Kottiyoor ಕ್ಷೇತ್ರಕ್ಕೆ ಬಂದು ತಲುಪಿದ್ವು. ಈಗ ಪಾರ್ಕಿಂಗ್ ಪ್ಲೇಸ್ ಹತ್ರ ಹೋಗ್ತಾ ಇದ್ವಿ. ಟ್ರಾಫಿಕ್ ಜಾಮ್ ಇತ್ತು, ಒಂದು ಸ್ವಲ್ಪ ಹೊತ್ತು ನಿಂತಿದ್ದು, ಮತ್ತೆ ಹಾಗೆ ವೆಹಿಕಲ್ಗಳು ಆ ಕಡೆ ಈ ಕಡೆ ಹೊರಟು ನಿಧಾನಕ್ಕೆ ಕೊಟ್ಟಿಯೂರಿಗೆ ಬಂದು ತಲುಪಿದ್ದೀವಿ. ಈಗ ನೆಕ್ಸ್ಟು ದೇವಸ್ಥಾನದ ಹತ್ರಕ್ಕೆ ಹೋಗ್ಬೇಕು. ದೇವಸ್ಥಾನದ ಹತ್ರ ಹೋಗಿ ಅಲ್ಲಿ ಪ್ಲೇಸ್ ಹೇಗಿದೆ ಏನು ಅನ್ನೋದು ನಮ್ಮ ಮತ್ತೊಂದು ವಿಡಿಯೋದಲ್ಲಿ ಹಾಕಿದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನನ್ನ Kottiyoor ಕ್ಷೇತ್ರದ ಎಲ್ಲ ವಿಡಿಯೋ ಇದೆ, ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.